ಪರ್ಸೆಂಟೇಜ್ಗಳು ತಗೊಳ್ಳೋದು, ಲಂಚ ತಗೊಳ್ಳೋದು, ಇದೆಲ್ಲ ಮಾಡಿದ್ರೆ ನಾವ್ಯಾರು ಇರುವಂಥವ್ರು, ನಾವು ಪರ್ಸೆಂಟೇಜ್ ಅವರಲ್ಲ. ಯಾರಾದರೂ ಪರ್ಸೆಂಟೇಜ್ ತಗೊಂಡ್ರು ಆ ಎಲ್ಲಾನೇ ನೋಡ್ಕೊಳ್ಳಿ, ಅವರಿಗೆ ಕುಷ್ಠರೋಗ ಬರಬೇಕು, ಹಾರ್ಟ್ ಅಟ್ಯಾಕ್ ಬರಬೇಕು, ಕಾಯಿಲೆಗಳೆಲ್ಲ ಬರಬೇಕು. ಇವತ್ತು ನಮ್ಮ ಕೋಲಾರ ಹೃದಯ ಭಾಗದಲ್ಲಿರ್ತಕ್ಕಂಥ ಪೂಲ್ಶಾ ಮಾಲ್ದಲ್ಲಿ ಇವತ್ತು ಒಂದು ಹಾಸ್ಪಿಟಲ್ ಕಟ್ಟಡವನ್ನು ನಗರಸಭೆ ವತಿಯಿಂದ ನಗರಸಭೆ ಫಂಡ್ಸಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಮೊದಲಾಗಿ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ನಗರಸಭೆ ಅಧ್ಯಕ್ಷರು ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅಭಿವೃದ್ಧಿ ಬಗ್ಗೆ ಇಂಟ್ರೆಸ್ಟ್ ಇರೋರನ್ನ ನಾವು ಪ್ರೋತ್ಸಾಹಿಸಬೇಕು. ಯಾರು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ ನಾವು ಜೊತೆಯಲ್ಲಿದ್ದು ಕೈ ಕೈ ಜೋಡಿಸಿ ಮಾಡಬೇಕು. ಆ ರೀತಿಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ಬರೂ ಒಳ್ಳೆಯ ಕೆಲಸ ಮಾಡೋದಕ್ಕೆ ಒಳ್ಳೆಯ ಉದ್ದೇಶದಲ್ಲಿದ್ದಾರೆ. ಹಾಗೆ ನಮ್ಮ ಕೈಮಣ್ಣವರು ಹಿರಿಯರು ಯಾವತ್ತೂ ಟೌನ್ ಬಗ್ಗೆ ಎಲ್ಲ ಒಂದು ಮಾತಾಡೋದಕ್ಕೆ ಒಳ್ಳೆ ಇದಿದೆ. ಆಮೇಲೆ ಈ ಭಾಗದ ಕೌನ್ಸಿಲರು ನಮ್ಮ ಕಾಜಾ ಅವರು ಅಷ್ಟೇ ಅಭಿವೃದ್ಧಿ ಮಾಡೋಣ, ಜನಕ್ಕೇನಾದರೂ ಉಪಯೋಗ ಮಾಡೋಣ, ಉಪಯೋಗದ ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶ. ಹಾಗೆ ನಮ್ಮ KUDA chairman ಹನೀಫಣ್ಣ ಅವರು ಯಾವಾಗಲೂ ಡೆವಲಪ್ಮೆಂಟ್ ಬಗ್ಗೆ ಅಂತ ಹೇಳಿದ್ರೆ ಜಾಸ್ತಿ ಒಂದು ತಾಲೂಕದೆಲ್ಲ ಮಾತಾಡೋದು ಅಂದರೆ ನಮ್ಮ ಹನೀಫಣ್ಣ ಅವರು, ನಮ್ಮ ಆಮೇಲೆ ಶಂಶಾರ್ ಅವರಾಗ್ಬೋದು, ನಮ್ಮ ಆತ್ಮೀಯ ಸ್ನೇಹಿತರಂತ ಜಮಾ ಅವರು, ಹಾಗೆ ನಮ್ಮ ಶಿವಣ್ಣ ಅವರು, ಈ ಮಸೀದಿಯ ಮುತ್ತುವಳ್ಳಿಯವರು, ಎಲ್ಲ ಹಿರಿಯರು ನೀವೆಲ್ಲರೂ ಇದ್ದೀರಣ್ಣ, ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಇವತ್ತು ಪೂಲ್ಶಾ ಮಾಲ್ದಲ್ಲಿ ಒಂದು ಹಾಸ್ಪಿಟ್ಲನ್ನು ಮಾಡ್ತಾ ಇದ್ದೀವಿ. 50 ಲಕ್ಷ ವರ್ತಲ್ಲಿ ಇವತ್ತು ಒಂದು ಹಾಸ್ಪಿಟ್ಲ್ ಮಾಡ್ತಾ ಇದ್ದೀವಿ. ಕಾಂಟ್ರಾಕ್ಟ್ರು ಬಾಬು ಅಂತ ಕಾಂಟ್ರಾಕ್ಟ್ ಆಗಿದೆ, ಬಾಬು ಕಾಂಟ್ರಾಕ್ಟರ್ ಆಗಿದೆ. ಕನ್ಸ್ಟ್ರಕ್ಷನ್ ವಿಚಾರದಲ್ಲಿ ನಾವೆಲ್ಲೂ ಕಾಂಪ್ರಮೈಸ್ ಆಗೋದಿಲ್ಲ. ನಾವ್ಯಾರು ಇರುವಂಥವ್ರು, ನಾವು ಪರ್ಸೆಂಟೇಜ್ ಅವರಲ್ಲ. ಯಾರಾದರೂ ಪರ್ಸೆಂಟೇಜ್ ತಗೊಂಡ್ರು ಆ ಎಲ್ಲಾನೇ ನೋಡ್ಕೊಳ್ಳಿ, ಅವರಿಗೆ ಕುಷ್ಠರೋಗ ಬರಬೇಕು, ಹಾರ್ಟ್ ಅಟ್ಯಾಕ್ ಬರಬೇಕು, ಕಾಯಿಲೆಗಳೆಲ್ಲ ಬರಬೇಕು. ಪರ್ಸೆಂಟೇಜ್ಗಳು ತಗೊಳ್ಳೋದು, ಲಂಚ ತಗೊಳ್ಳೋದು, ಇದೆಲ್ಲ ಮಾಡಿದ್ರೆ ಆ ದರ್ಗಾ ದೇವ್ರಿಗೆ ಒಪ್ಪಿಸ್ತೀನಿ ಸರ್. ಮುತುವಲ್ಲಿ ಸಾಬ್ ಇವರು, ಇಮಾಮ್ ಸಾಬ್, ನೀವೇ ನೋಡ್ಕೋಬೇಕು, ಆ ದೇವ್ರಿಗೆ ಹೇಳ್ಬಿಡ್ಬೇಕು ಇದೆಲ್ಲ, ನೀವು ಆ ದೇವ್ರಿಗೆ ಹೇಳ್ಬೇಕು. ಯಾರು ಕನ್ಸ್ಟ್ರಕ್ಷನ್ ಕರೆಕ್ಟ್ ಆಗಿರಬೇಕು, ಕ್ವಾಲಿಟಿ ಆಗಿರಬೇಕು. ಕ್ವಾಲಿಟಿ ಕ್ವಾಂಟಿಟಿ ಯಾವುದ್ರಲ್ಲಾಗ್ಲಿ ನಾವು ಕಾಂಪ್ರಮೈಸ್ ಅನ್ನೋ ಪ್ರಶ್ನೆನೇ ಇಲ್ಲೋದಿಲ್ಲ. ಅದರಿಂದ ಅದನ್ನ ನೋಡ್ಕೋಬೇಕಾಗಿರುವಂಥದ್ದು ಯಾರಿಗಂದ್ರೆ ಜವಾಬ್ದಾರಿ. ಇದೆಲ್ಲ ಈ ರೀತಿಯಲ್ಲಿ ಇರೋದ್ರಿಂದ ಒಳ್ಳೆ ಹಾಸ್ಪಿಟ್ಲ್ ಇದೆ. ಆಮೇಲೆ ಇವತ್ತು ಕೆಳಗಡೆ ಫ್ಲೋರ್ ಬರುತ್ತೆ, ಆಮೇಲೆ ಕಾಂಟ್ರಾಕ್ಟ್ರು ಆ ಪಿಲ್ಲರ್ಸ್ ಅನ್ನ ಮೇಲೆ ರೈಸ್ ಮಾಡಿಬಿಟ್ರೆ ಇವಾಗ ಇನ್ನೊಂದು ನಮ್ದು 30 ಕ್ರೋರ್ಸ್ ಟೌನ್ಗೆ ನಾವು ಹೊಸದಾಗಿ FD ಇದೆ ಮಾಡಿದೀವಿ ನಾವು. ಅದರಲ್ಲಿ ಏನ್ ಮಾಡೋಣ, ನಾವು ನಜೀರಣ್ಣ ಅವ್ರಿಗೆ ಮಾತಾಡಿಕೊಂಡು ಅದನ್ನ ರೈಸ್ ಮಾಡಿ ಆ ಪಿಲ್ಲರ್ಸ್ ಇದೆ ಹಂಗೆ ರೈಸ್ ಮಾಡಿ ಇನ್ನೂ ಒಂದ್ 2 ಫ್ಲೋರ್ ಮಾಡಿ ಒಳ್ಳೆ ಹಾಸ್ಪಿಟಲ್ ರೀತಿಯಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋಣ. ಇವಾಗ ಅದನ್ನ ಈಗ ನೋಡಿ ಈ ರೀತಿಯಲ್ಲಿ ಪ್ಲಾನ್ ಇದೆ. ಫಸ್ಟ್ ಇರೋದು ಫಸ್ಟ್ ಫ್ಲೋರ್ಗೆ ಈ ರೀತಿಯಲ್ಲಿ ಪ್ಲಾನ್ ಇದೆ, ಪ್ಲಾನ್ ಎಲ್ಲ ಆಗಿದೆ, ಈ ರೀತಿಯಲ್ಲಿ ಪ್ಲಾನ್ ಇದೆ. ಆಮೇಲೆ ಇದು ಕನ್ಸ್ಟ್ರಕ್ಷನ್ ಆಗುತ್ತೆ. ನೆಕ್ಸ್ಟ್ ರೈಸ್ ಮಾಡ್ಕೊಳ್ಳೋದಕ್ಕೆ, ಇದೆಲ್ಲ ರೈಸ್ ಮಾಡ್ಕೊಳ್ಳೋದಕ್ಕೆ ಪ್ರಾವಿಷನ್ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಬರುವಂತ ದುಡ್ಡಲ್ಲಿ ಈಗ ಈ ತಿಂಗಳಲ್ಲಿ ಬರುತ್ತೆ ಇನ್ನೊಂದು 30 ಕೋಟಿ ನಮ್ಮ ಟೌನ್ಗೆ ಅಂತಾನೆ ಬರುತ್ತೆ. FD ಇದೆ, ಅದು ನಾವು ಕ್ಲಿಯರ್ ಮಾಡಿಸ್ಕೋಬೇಕು. ಅದು ಬಂದಾಗ ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ದುಡ್ಡನ್ನ ಕಮಿಷನರ್ಗೂ ಹೇಳಿದ್ದೀನಿ, ಆಮೇಲೆ ನಮ್ಮ ಇಂಜಿನಿಯರ್ ಗಂಗಾಧರ್ಗೂ ಹೇಳಿದ್ದೀವಿ. ನಗರಸಭೆ ಅಧ್ಯಕ್ಷ ಅದನ್ನ ಜ್ಞಾಪಕ ಇಟ್ಕೊಂಡು ಅದನ್ನೆಲ್ಲ ಮಾಡಬೇಕು ಅನ್ನೋದನ್ನ ನಾನು ಇದು ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಸರ್, ಇದು ಆವಾಗಲೇ ಬಂದು ನಮ್ಮ ಲೀಡರ್ಸು ಬಂದು ಕೇಳಿದ್ರು.